ಕುಷ್ಟಗಿ ಪಟ್ಟಣದಿಂದ ತಾಲೂಕಿನ ಟೆಂಗುಂಟಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಅಳವಡಿಸಿರುವ ಕಿಲೋಮೀಟರ್ ಸೂಚಿಸುವ ಫಲಕ ದಾರಿ ತಪ್ಪಿಸುವಂತಿದೆ. ಕುಷ್ಟಗಿಯಿಂದ ಟೆಂಗುಂಟಿ ಗ್ರಾಮಕ್ಕೆ 8 ಕಿಲೋಮೀಟರ್ಗಳ ಅಂತರವಿದೆ. ಕುಷ್ಟಗಿ ನಂತರ 2 ಕಿಲೋಮೀಟರ್ ಅಂತರದಲ್ಲಿ ಅಳವಡಿಸಲಾಗಿರುವ ಕಿಲೋಮೀಟರ್ನ ಸೂಚನಾ ಫಲಕದಲ್ಲಿ ಕುಷ್ಟಗಿ 6 ಕಿಲೋಮೀಟರ್ ಎಂದು ಬರೆಯಲಾಗಿದೆ. ಫಲಕದ ಹಿಂಬದಿಯಲ್ಲಿಯೂ ಕುಷ್ಟಗಿ 2 ಕಿಲೋಮೀಟರ್ ಎಂದು ಬರೆಯಲಾಗಿದೆ. ಹೊಸದಾಗಿ ಈ ರಸ್ತೆಯಲ್ಲಿ ಬರುವ ಯಾರಾದರೂ ಪುನಃ ಕುಷ್ಟಗಿ ಕಡೆ ಹೊರಟಿದ್ದೇವೆಯೇ ಎಂಬ ಗೊಂದಲಕ್ಕೀಡಾಗಿ ದಿಕ್ಕು ತೋಚದಂತಾಗುವುದಂತೂ ನಿಜ.